ನಮಸ್ಕಾರ. ಎಷ್ಟೋ ಸತಿ ನಾನು ನಿಮಗೆ Self Love ಮಹತ್ವ ಏನು, Self Love ಅಂದರೆ ಏನು, ಯಾಕೆ Self Love ಅನ್ನೋದು ನಮ್ಮ ಜೀವನದಲ್ಲಿ ತುಂಬಾನೇ ಮುಖ್ಯ ಅನ್ನೋದ್ರ ಬಗ್ಗೆ ಎಷ್ಟೊಂದು ಟಾಪಿಕನ್ನು ಮಾತಾಡಿದ್ದೀನಿ. ಆದರೆ ನಿಜವಾದ Self Love ಅಂದರೆ ಏನು? Self Love ಅಂತ ಹೇಳಿದ್ರೆ ನಮಗೆ ನಾವು ಚೆನ್ನಾಗಿ ನೋಡ್ಕೊಳ್ಳೋದ, ಮೇಕಪ್ ಮಾಡ್ಕೊಳ್ಳೋದ, ಇದು ಯಾವುದು Self Love ಅಲ್ಲ. ಆದರೆ ನಿಜವಾದ Self Love ಏನು, ಯಾಕೆ Self Love ಅನ್ನೋದು ತುಂಬಾನೇ ಮುಖ್ಯ ಅಂತ ಹೇಳಿದ್ರೆ ಇವತ್ತು ನಾನು ಆ ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಒಂದು ವ್ಯಕ್ತಿ ಮಾತ್ರ ನೀವು ಸಾಯೋ ತನಕ ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಜೊತೆ ಕಷ್ಟ ಆಗಿರಲಿ, ಸುಖ ಆಗಿರಲಿ, ನೋವಾಗಿರಲಿ, ದುಃಖ ಆಗಿರಲಿ, ಎಲ್ಲ ಟೈಮಲ್ಲೂ ಆ ವ್ಯಕ್ತಿ ನಿಮ್ಮ ಜೊತೆ ಇರ್ತಾರೆ. ಆ ವ್ಯಕ್ತಿ ಯಾರು ಗೊತ್ತಾ? ಈ ಕೂಡಲೇ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ಳಿ. ಹೌದು, ನೀವು ನೋಡ್ತಾ ಇರ್ತಕ್ಕಂತಹ ವ್ಯಕ್ತಿನೇ ನಿಮ್ಮ ಜೊತೆ ಇರೋರ್ತಕ್ಕಂಥವ್ರು. ಹೌದು, ಎಷ್ಟೋ ಸತಿ ನಮಗೆ ನಮ್ಮ ಬಗ್ಗೆ ಅರ್ಥನೇ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಎಷ್ಟೋ ಸತಿ ನಮಗೆ ನಮ್ಮ ಜೀವನದಲ್ಲಿ ಏನು ಬೇಕು ಏನು ಬೇಡ, ಎಷ್ಟೋ ಸತಿ ನಿಮ್ಗೆ ಅನ್ಸಿರತ್ತಲ್ವಾ, ನಂಗೆ ಗೊತ್ತಿತ್ತು ಆ ವ್ಯಕ್ತಿ ನನ್ನ ಜೀವನದಲ್ಲಿ ನನ್ ಬಂದರೆ ನನ್ನ ಜೀವನ ಹಾಳಾಗತ್ತೆ ಅಂತ, ಆದರೂ ಆ ವ್ಯಕ್ತಿಯನ್ನ ನನ್ನ ಜೀವನದಲ್ಲಿ ಬಿಟ್ಕೊಂಡೆ. ಎಷ್ಟೋ ಸತಿ ನನಗೆ ಅನ್ಸಿತ್ತು ಆ ವ್ಯವಹಾರ ನನಗೆ ಒಳ್ಳೇದಲ್ಲ ಅಂತ, ಆದರೂ ನಾನು ತಪ್ಪು ಮಾಡಿದೆ. ಹೀಗೆ ಎಷ್ಟೋ ಸತಿ ಅನ್ಸಿರುತ್ತೆ. ಯಾಕೆ ನಾವು ಮೊದಲನೇದಾಗಿ ತಪ್ಪು ನಿರ್ಧಾರಗಳನ್ನ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮಲ್ಲೇ ನಮಗೆ ಆ ಒಂದು ಸೆಲ್ಫ್ ಡಿಸ್ಕನೆಕ್ಷನ್ ಇರುತ್ತೆ. ನಮ್ಮನ್ನ ನಾವು ಎಷ್ಟೋ ಸತಿ ದ್ವೇಷ ಮಾಡ್ಕೋತಾ ಇರ್ತೀವಿ ಗೊತ್ತಿಲ್ಲದೆ. ಹೌದು, ಏನಪ್ಪ ಆಗತ್ತೆ ಅಂತ ಹೇಳಿದ್ರೆ, ನೋಡಿ, ನಮ್ಮ ಜೀವನದಲ್ಲಿ ಏನನ್ನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೋಗ್ತೀವಿ. ಎಷ್ಟೋ ಸತಿ ಅನ್ಕೋತೀವಲ್ಲ, ನನ್ನ ಕೈಲಿ ಎಲ್ಲಾಗತ್ತೆ, ನನಗೆಲ್ಲಿದೆ ಮಾಡೋ ಇದು. ನಾನು ಎಷ್ಟೋ ಸತಿ ನಮ್ಗೆ ಯಾರನ್ನೋ ನೋಡಿದ್ರೆ ತುಂಬಾನೇ ಇಷ್ಟಪಡ್ತಿರ್ತೀವಿ, ಅವ್ರನ್ನ ನೋಡಿದಾಗೆಲ್ಲ ನಮ್ಗೇನೋ ಒಂಥರ ಸಂತೋಷ ಆಗ್ತಿರುತ್ತೆ, ಖುಷಿ ಆಗ್ತಿರುತ್ತೆ. ಆದ್ರೆ ಪ್ರತಿ ಸತಿ ಅನ್ಕೋತೀವಿ, ನಾನು ಚೆನ್ನಾಗಿದ್ದೀನ ನೋಡೋಕೆ, ಅವಳು ಯೋಗ್ಯತೆಗಿದ್ದೀನ ಅಥವಾ ಅವನ ಯೋಗ್ಯತೆಗಿದ್ದೀನ ಅಂತ ಹೇಳಿ ಎಷ್ಟೋ ಸತಿ ನಮ್ಗೆ ನಾವು ನಮ್ಮನ್ನ ಕ್ರಿಟಿಸೈಸ್ ಮಾಡ್ಕೋತಾ ಹೋಗ್ತೀವಿ. ಬೇರೆ ಯಾರೋ ನಮ್ಮ ಬಗ್ಗೆ ಮಾತಾಡೋದಿರ್ಲಿ, ನಮ್ಮ ಬಗ್ಗೆ ನಾವೇ ಕ್ರಿಟಿಸೈಸ್ ಮಾಡ್ತೀವಿ. ಎಷ್ಟೋ ಸತಿ ನಮ್ಗೆ ಯಾರೋ ಒಬ್ರು ಅವಮಾನ ಮಾಡಿರ್ತಾರೆ, ನೋವು ಮಾಡಿರ್ತಾರೆ, ನಾವು ತುಂಬಾ ಪ್ರೀತಿ ಮಾಡೋರು ತುಂಬಾನೇ ದುಃಖ ಮಾಡಿರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ, ಎಲ್ಲ ತಪ್ಪನ್ನ ನಮ್ಮ ಮೇಲೆ ಹಾಕೋತಾ ಹೋಗ್ತೀವಿ. ಇದು ಕೂಡ ಸೆಲ್ಫ್ ಹೇಟ್ರೆಡ್ನೆಸ್. ಈ Self Love ಇಂದ ಏನಪ್ಪಾ ಆಗತ್ತೆ ಅಂತ ಹೇಳಿದ್ರೆ, ನಿಮ್ಮ ಜೊತೆ ಇರ್ತಕ್ಕಂತಹ ಕನೆಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ಎಕ್ಸಾಂಪಲು, ನಿಮ್ಮ ಅಕ್ಕನೋ ತಂಗಿನೋ ತುಂಬಾ ಕಷ್ಟಪಟ್ಟು ನಿಮ್ಮ ಹತ್ರ ಬಂದಿರ್ತಾರೆ ಅಂತ ಇಟ್ಕೊಳ್ಳಿ. ಅವರನ್ನ ಹೇಗೆ ಮಾತಾಡಿಸ್ತೀರಾ? ತುಂಬಾನೇ ಕಂಪ್ಯಾಷನೇಟ್ ಆಗಿ, ಅಥವಾ ತುಂಬಾ ತಾಳ್ಮೆಯಿಂದ, ತುಂಬಾ ಸಹನೆಯಿಂದ, ಎಂಪತಿಯಿಂದ, ಸಿಂಪತಿಯಿಂದ ಅವ್ರ ಹತ್ರ ಮಾತಾಡ್ತೀರಾ. ಅದೇ ನಿಮ್ಗೆ ಕಷ್ಟ ಆಗುವಾಗ ನಿಮ್ಮ ಮೇಲೆ ಯಾಕೆ ನೀವು ಅಷ್ಟು ಹಾರ್ಶ್ ಆಗಿರ್ತೀರಾ? ನಿಮ್ಮ ಬಗ್ಗೆ ನೀವು ಯಾಕೆ ಅಷ್ಟು ನಿಷ್ಕೃಷ್ಟವಾಗಿರ್ತೀರಾ? ಎಷ್ಟೋ ಸತಿ ನಮ್ಮ ಬಗ್ಗೆ ನಾವು ಎಷ್ಟು ಕ್ರಿಟಿಸೈಸ್ ಮಾಡ್ಕೋತೀವಿ ಅಂತ ಹೇಳಿದ್ರೆ, ನಾನ್ ಸರಿಗಿಲ್ಲ ಅದಕ್ಕೆ ನನಗೆಲ್ಲ ಹಿಂಗಾಗ್ತಾ ಇದೆ ಅಂತ ಹೇಳಿ ಎಷ್ಟೋ ಸತಿ ನಮ್ಮ ಬಗ್ಗೆ ನಾವು ಮಾತಾಡ್ಕೊಂಡಿರೋದುಂಟು. ಆದ್ರೆ Self Love ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಬಗ್ಗೆ ನಿಮ್ಮ ಕಾಳಜಿ ತಗೊಳ್ಳೋದಾಗಿರ್ಬೋದು, ನಿಮ್ಮ ಜೊತೆ ನಿಮ್ಗೊಂದು ಒಳ್ಳೆ ಕನೆಕ್ಷನ್ ಆಗಿರೋದಾಗಿರ್ಬೋದು, ಇದೆಲ್ಲವೂ ಕೂಡ Self Love. ಇದು ತುಂಬಾನೇ ತುಂಬ ಅಂದ್ರೆ ತುಂಬ ಮುಖ್ಯ. ಯಾಕಂತ ಹೇಳಿದ್ರೆ ನೀವು ನೋಡಿ, ಯಾವಾಗ ನೀವು ನಿಮ್ಮನ್ನ ಪ್ರೀತಿಸ್ಕೊಳ್ಳಿಕ್ಕೆ ಶುರು ಮಾಡ್ತಿರೋ ನಿಮ್ಮ ಸುತ್ತಮುತ್ತ ಇರೋರು ಎಲ್ಲರೂ ನಿಮ್ಮನ್ನ ಪ್ರೀತಿಸ್ತಾ ಹೋಗ್ತಾರೆ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಕಳೆದ ಸಂಚಿಕೆಯಲ್ಲೂ ಈ ಉದಾಹರಣೆ ಕೊಟ್ಟಿದ್ದೆ, ಆದ್ರೆ ಇದು ತುಂಬಾ ಅಂದ್ರೆ ತುಂಬಾನೇ ಮುಖ್ಯ. ನೀವು ಯಾರ್ದೋ ಒಬ್ರು ಮನೆಗೆ ಹೋಗ್ತೀರಾ, ಹೋದಾಗ ಆ ಮನೆ ತುಂಬಾ ಗಲೀಜಾಗಿರುತ್ತೆ, ಸಿಗರೇಟ್ ಪ್ಯಾಕೆಟ್ ಇರುತ್ತೆ, ಬಿಯರ್ ಬಾಟ್ಲುಗಳಿರುತ್ತೆ, ಊದ್ಕಡ್ಡಿ, ಕೂದಲು, ಕಸ ಕಡ್ಡಿ ಎಲ್ಲ ಇರುತ್ತೆ. ಆ ಮನೆ ಕಸ ಗುಡಿಸಿ ಎಷ್ಟು ವರ್ಷ ಆಗಿರುತ್ತೋ ಗೊತ್ತೇ ಇರಲ್ಲ, ಅಷ್ಟು ಗಲೀಜಾಗಿರುತ್ತೆ. ನಿಮ್ಮ ಬಾಯಲ್ಲಿ ಒಂದು ಚಾಕ್ಲೇಟ್ ಇರುತ್ತೆ, ಕೈಯಲ್ಲಿ ಚಾಕ್ಲೇಟ್ ರ್ಯಾಪರ್ ಇರುತ್ತೆ. ಆ ರ್ಯಾಪರನ್ನ ಏನ್ ಮಾಡ್ತೀರಾ? ಅಲ್ಲೇ ಹಾಕ್ಬಿಡ್ತೀರಾ ಅಲ್ವಾ? ಯಾರು ಡಸ್ಟ್ಬಿನ್ ಹುಡುಕ್ತೀರಾ? ಇಲ್ಲ. ಯಾಕಂತ ಹೇಳಿದ್ರೆ ಆಲ್ರೆಡಿ ಮನೆ ಫುಲ್ಲು ಗಲೀಜಾಗಿದೆ, ಏನಕ್ಕೆ ಅಂತ. ಅದೇ ಇನ್ನೊಂದು ಮನೆಗೆ ಹೋಗ್ತೀರಾ, ತುಂಬಾನೇ ಚೆನ್ನಾಗಿರುತ್ತೆ, ಫ್ರೆಶ್ ಫ್ಲವರ್ಸ್ ಇರುತ್ತೆ, ಸುಗಂಧ ಭರಿತವಾಗಿರುತ್ತೆ, ಸೋಫಾ ಸೆಟ್ ತುಂಬಾ ಕ್ಲೀನ್ ಆಗಿರುತ್ತೆ, ಪಿಲ್ಲೋ ಕವರ್ಗಳಿರುತ್ತೆ, ಫ್ರೆಶ್ ಆಗಿರುತ್ತೆ. ಮನೆಗೆ ಹೋದ್ರೇನೆ ಏನೋ ಒಂಥರ ಉಲ್ಲಾಸ ಅನಿಸ್ತಿರುತ್ತೆ. ಅದೇ ಸೇಮ್ ಚಾಕ್ಲೇಟ್ ರ್ಯಾಪರ್ ಇರುತ್ತೆ ನಿಮ್ಮ ಹತ್ರ, ಬಾಯಲ್ಲಿ ಚಾಕ್ಲೇಟ್ ಇರುತ್ತೆ, ಎಲ್ಲಿ ಹಾಕ್ತೀರಾ ರ್ಯಾಪರನ್ನ? ಡಸ್ಟ್ಬಿನಲ್ಲಿ ಅಲ್ವಾ? ಹಾಗೆ ನಮ್ಮನ್ನ ನಾವು ಯಾವ ರೀತಿ ನೋಡ್ಕೋತೀವಿ, ನಮ್ಗೆ ಎಷ್ಟೋ ಸತಿ ನಮ್ಗೆ ಯಾರ್ ಕಂಡ್ರೂ ಇಷ್ಟ ಇರುತ್ತೆ, ನಾವೇ ಮೇಲ್ ಬಿದ್ಕೊಂಡು ಮಾತಾಡ್ಸೋದಾಗಿರ್ಬೋದು, ಅಥವಾ ನಮ್ಮ ತನವನ್ನ ನಾವು ಕಳ್ಕೊಳ್ಳೋದಾಗಿರ್ಬೋದು, ನಮ್ಮನ್ನ ನಾವು ಅವಮಾನ ಮಾಡ್ಕೊಳ್ಳೋದಾಗಿರ್ಬೋದು. ತಮಾಷೆಗೂ ಕೂಡ ನಿಮ್ಮ ಬಗ್ಗೆ ನೀವು ಕೆಟ್ಟದಾಗಿ ಮಾತಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಪ್ರತಿ ಸತಿ ನಿಮ್ಮ ದೇಹಕ್ಕೆ ಗೊತ್ತಾಗಲ್ಲ. ಇದೆಲ್ಲವೂ ಕೂಡ ಸೆಲ್ಫ್ ಹೇಟ್ರೆಡ್ನೆಸ್ ಆಗ್ತಾ ಇರುತ್ತೆ. Self Love ಅಂದ್ರೆ ನಿಮ್ಮನ್ನ ನೀವು ಹೇಗೆ ನೋಡ್ಕೋತೀರಾ, ನಿಮ್ಮ ಬೌಂಡ್ರೀಸ್ ಅನ್ನ ಹೇಗೆ ಹಾಕ್ತಾ ಹೋಗ್ತೀರಾ, ಅದು ನಿಮ್ಮನ್ನ ತೋರಿಸ್ತಾ ಹೋಗುತ್ತೆ. ಎಷ್ಟೋ ಸತಿ ನಮ್ಮನ್ನ ನಮ್ಗೆ ಏನು ಬೇಕು ಅನ್ನೋದೇ ನಮಗೆ ಗೊತ್ತಿರಲ್ಲ. ನೋಡಿ, ನಿಮ್ಮನ್ನ ನೀವು ಒಂದು ಸಣ್ಣ ಮಗುವಿನ ರೀತಿ ಕಾಳಜಿ ಮಾಡೋದನ್ನ ಕಲ್ತ್ಕೊಳ್ಳಿ. ಒಳ್ಳೆ ಎಕ್ಸಸೈಸ್ ಮಾಡೋದಾಗಿರ್ಬೋದು, ಕೆಲವೊಮ್ಮೆ ನೀವು ನಿಮ್ಮನ್ನ ನೀವು ಟ್ರೀಟ್ ಮಾಡ್ಕೊಳ್ಳಿಕ್ಕೆ ಒಳ್ಳೆ ಸ್ಪಾಗ್ ಹೋಗೋದಾಗಿರಬಹುದು, ಅಥವಾ ಮೆಡಿಟೇಷನ್ ಮಾಡೋದಾಗಿರಬಹುದು, ನಿಮ್ಗೆ ನೀವು ಫ್ಲವರ್ಸ್ ತಗೊಳ್ಳೋದಾಗಿರ್ಬೋದು. ಯಾವಾಗ ನೀವು ಅದನ್ನೆಲ್ಲವನ್ನ ನಿಮಗೆ ನೀವು ಮಾಡ್ಕೋತಾ ಹೋಗ್ತೀರಾ, ನೀವು ಅಂತ ನಿಮ್ಮನ್ನ ಮರ್ಯಾದೆ ಕೊಡೋರು, ನಿಮ್ಮನ್ನ ರೆಸ್ಪೆಕ್ಟ್ ಮಾಡೋರು ಅನ್ನವರ್ನೇ ಆಕರ್ಷಿಸ್ತಾ ಹೋಗ್ತೀರಾ. ಯಾವಾಗ ನೀವು ಕೀಳಾಗಿ ನಿಮ್ಮ ಬಗ್ಗೆ ಮಾತಾಡ್ಕೊಳ್ಳೋದಾಗಿರ್ಬೋದು, ನಿಷ್ಕೃಷ್ಟವಾಗಿರೋದಾಗಿರ್ಬೋದು, ಕ್ರಿಟಿಸೈಸ್ ಮಾಡೋದಾಗಿರ್ಬೋದು, ಇದೆಲ್ಲವನ್ನು ಮಾಡ್ತಾ ಹೋದ್ರೆ ನೀವು ಮೀಟ್ ಮಾಡೋರು ಎಂಥವ್ರಾಗಿರ್ತಾರೆ ಅಂತ ಹೇಳಿದ್ರೆ ನಿಮ್ಮನ್ನ ಹಾಗೆ ನೋಡ್ಕೊಳ್ಳೋರು. ಯಾವತ್ತೂ ಈ ಎಕ್ಸಾಂಪಲ್ ಅನ್ನ ನೆನ್ಪಿಟ್ಕೊಳ್ಳಿ, ಒಂದು ಕ್ಲೀನ್ ಆಗಿರೋ ಮನೆ, ಒಂದು ಗಲೀಜಾಗಿರೋ ಮನೆ. ಸೊ ನೀವು ಹೇಗೆ ನಿಮ್ಮನ್ನ ನೀವು ನಿಮ್ಮ ಬಗ್ಗೆ ಭಾವಿಸ್ತಾ ಹೋಗ್ತಿರೋ, ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ನಿಮ್ಮನ್ನ ನೀವು ಹೇಗೆ ನೋಡ್ಕೋತಾ ಹೋಗ್ತೀರಾ, ಆಚೆ ಜನ ಕೂಡ ನಿಮ್ಮನ್ನ ಹಾಗೆ ನೋಡ್ತಾ ಹೋಗ್ತಾರೆ. ಹಾಗಾಗಿ ನಿಮ್ಮ ಮೇಲೆ ನಿಮ್ಗೆ ಎಂಪತಿ ಇರಲಿ. ಎಷ್ಟೋ ಸತಿ ಎಲ್ಲರಿಗೂ ಕಷ್ಟ ಅನ್ನೋದಿದ್ದೇ ಇರುತ್ತೆ ಅಲ್ವಾ? ಅಂತ ಟೈಮಲ್ಲಿ ನಿಮ್ಮ ಒಳ್ಳೆ ಫ್ರೆಂಡ್ ಆಗಿರ್ಬೋದು, ಇಲ್ಲ ನಿಜವಾಗ್ಲೂ ಹೇಳ ನಿಮ್ಮ ಲೈಫಲ್ಲಿ ನೀವು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದು ಏನಪ್ಪಾ ಅಂತ ಹೇಳಿದ್ರೆ ಥೆರಪಿ. ಯಾರಾದ್ರೂ ಒಂದು ಆಪ್ತ ಸಮಾಲೋಚಕರ ಹತ್ರ ಹೋಗೋದಾಗಿರ್ಬೋದು, ಕೌನ್ಸಿಲರ್ ಆಗಿರೋದು, ಒಂದು ಸೈಕಾಲಜಿಸ್ಟ್ ಹತ್ರ ಹೋಗಿರೋದಾಗಿರ್ಬೋದು, ನಿಮ್ಗೆ ಏನು ಅನ್ನಿಸ್ತಿದೆ ಅನ್ನೋದ್ರ ಬಗ್ಗೆ ಮಾತಾಡಿ. ಎಷ್ಟೋ ಸತಿ ನಮ್ಗೆ ದೇಹಕ್ಕೆ ಹುಷಾರಾಗಿಲ್ಲ ಅಂತ ಹೇಳಿದ್ರೆ ನೀವು ಹೋಗ್ತೀರಾ ಡಾಕ್ಟರ್ ಹತ್ರ, ಮಾನಸಿಕ ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಯಾಕೆ ಆ ತಳಮಳ, ಯಾಕೆ ಅಯ್ಯೋ ನನ್ನನ್ನು ಏನು ಅನ್ಕೊಂಡ್ಬಿಡ್ತಾರೋ, ನಾನು ಹುಚ್ಚ ಅನ್ಕೋತಾರೆ? ಖಂಡಿತವಾಗ್ಲೂ ಇಲ್ಲ. ನೀವು ನಂಬ್ತೀರಾ, ಪ್ರತಿ ತಿಂಗಳು ನಾನು ನನ್ನ ಥೆರಪಿಸ್ಟ್ ಹತ್ರ ಮೀಟ್ ಮಾಡೇ ಮಾಡ್ತೀನಿ. ಅಥವಾ ಬೇರೆ ಬೇರೆ ಬರೀ ನನ್ನ ಕೌನ್ಸಿಲರ್ ಹತ್ರ ಹೋಗೋದಾಗಿರೋದಾಗಿರ್ಬೋದು ಅಲ್ಲ, ನಾನು ಸೌಂಡ್ ಹೀಲಿಂಗ್ ತೊಗೊಳ್ಳೋದಾಗಿರ್ಬೋದು, ಅಥವಾ ಇನ್ನೊಂದು ನನಗೆ ಗೊತ್ತಿರ್ತಕ್ಕಂಥ ಸ್ಪಿರಿಚುವಲ್ ಹೀಲಿಂಗ್ ಆಗಿರ್ಬೋದು, ರೇಖಿ ಆಗಿರ್ಬೋದು, ಯಾವುದಾದ್ರೂ ಒಂದು ಹೀಲಿಂಗನ್ನು ನಾನು ತಗೋತಾನೆ ಇರ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಮೇಲೆ ನಾನು ಇನ್ವೆಸ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ನಾವು ಚೆನ್ನಾಗಿದ್ರೇ ನಾವೆಲ್ಲರ ಜೊತೆನೂ ಚೆನ್ನಾಗಿರೋಕ್ಕೆ ಸಾಧ್ಯ. ನಮ್ಮ ಜೊತೆ ಇರ್ತಕ್ಕಂಥ ಸಂಬಂಧ ಇದೆಯಲ್ವಾ, ಅದು ಮುಖ್ಯ. ಯಾವಾಗ ನಮಗೆ ನಮ್ಮ ಮೇಲೆ ಒಂದು ವಿಶ್ವಾಸ ಇರಲ್ಲ, ನಮ್ಮ ಮೇಲೇ ನಮಗೆ ಒಂದು ಕನೆಕ್ಷನ್ ಇರಲ್ವೋ, ಯಾರ ಜೊತೆ ಕೂಡ ನಾವು ಖಂಡಿತವಾಗ್ಲೂ ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಜೊತೆ ಇರ್ತಕ್ಕಂಥ ನಮ್ಮ ಕನೆಕ್ಷನನ್ನು ಬೆಳೆಸ್ಕೊತಾ ಹೋಗಿ, ನಿಮ್ಮ ಮೇಲೆ ನೀವು ಇನ್ವೆಸ್ಟ್ ಮಾಡ್ಕೊಳ್ಳೋದಾಗಿರ್ಬೋದು, ನಿಮಗೆ ನೀವು ಚೆನ್ನಾಗಿ ಟ್ರೀಟ್ ಮಾಡ್ಕೊಳ್ಳೋದಾಗಿರ್ಬೋದು. ನೀವು ಎಷ್ಟೋ ದುಡಿತೀರಾ, ಅದರ 5% ನಿಮಗೆ ನೀವು ಇನ್ವೆಸ್ಟ್ ಮಾಡ್ಕೊಳ್ತಾ ಹೋಗಿ. ಚೆನ್ನಾಗಿ ಡ್ರೆಸ್ ಮಾಡ್ಕೊಳ್ಳಿ, ನಿಮ್ಮ ಬಾಡಿಯನ್ನು ಕಟ್ನಿಟ್ಟಾಗಿಡಿ. ನೀವು ಯಾವಾಗ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತೀರಾ, ನೋಡೋಕ್ಕೆ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಬಣ್ಣ ಮಾತಾಡ್ತಾ ಇಲ್ಲ ಅಥವಾ ಆಕರ್ಷಕವಾಗಿರ್ಬೇಕು ಅಂತಲ್ಲ. ದೇವ್ರು ಕೊಟ್ಟಿರ್ತಕ್ಕಂಥ ಮೊದಲನೇ ಗಿಫ್ಟ್ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ದೇಹ. ಅದನ್ನು ಗಟ್ಟಿಮುಟ್ಟಿಯಾಗಿ ಇಟ್ಕೊಳ್ಳಿ, ಅದನ್ನು ಆರೋಗ್ಯವಾಗಿ ಇಟ್ಕೊಳ್ಳಿ, ಅದನ್ನು ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ. ಅದು ನೀವು ದೇವರಿಗೆ ತೋರಿಸ್ತಕ್ಕಂತಹ ಗ್ರ್ಯಾಟಿಟ್ಯೂಡ್ ಅಲ್ವಾ. ಎಷ್ಟೋ ಜನಕ್ಕೆ ಹುಟ್ಟತಾನೆ ಊನತೆ ಇರುತ್ತೆ, ಆದರೆ ಎಲ್ಲವನ್ನು ಕೊಟ್ಟಿರ್ತಕ್ಕಂತಹ ಭಗವಂತನಿಗೆ ನೀವು ಹೇಗೆ ಗ್ರ್ಯಾಟಿಟ್ಯೂಡ್ ತೋರಿಸ್ಬೇಕು ಅಂತ ಹೇಳಿದ್ರೆ ಈ ಬಾಡಿಯನ್ನು ಅವ್ನು ಹೇಗೆ ಕೊಟ್ಟಿದ್ನೋ ಹಾಗೆ ವಾಪಸ್ ತೊಗೊಂಡೋಗೋದು. ಸೊ ಅದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರಲಿ, ನಿಮ್ಮ ಮಾನಸಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳಿ, ಮೆಡಿಟೇಷನನ್ನು ಮಾಡಿ, ಜರ್ನಲಿಂಗ್ ಮಾಡಿ. ಅಥವಾ ನಿಮಗೆ ನೀವು ಯಾವಾಗ ನಿಮಗೆ ಕಷ್ಟ ಬರುತ್ತೆ, ಯಾರು ಸಿಂಪತೈಸ್ ಮಾಡೋದು ಬೇಕಾಗಿಲ್ಲ, ನಿಮ್ಮ ಮೇಲೆ ನೀವು ಕ್ರಿಟಿಸೈಸ್ ಮಾಡ್ಕೋಬೇಡಿ. ನಿಮ್ಗೇನು ಭಾವನೆ ಇರುತ್ತೆ, ಏನಿರುತ್ತೋ ಅದನ್ನು ಜರ್ನಲಿಂಗ್ ಮಾಡ್ತಾ ಹೋಗಿ. ತಿಂಗಳಿಗೆ ಒಂದ್ಸತಿ ಆದರೂ ಯಾವುದೋ ಒಂದು ಥೆರಪಿ ತಗೊಳ್ಳೋದಾಗಿರ್ಬೋದು, ಅಥವಾ ಒಂದು ಹೊಸ ಜಾಗಕ್ಕೆ ಟ್ರಾವೆಲ್ ಮಾಡೋದಾಗಿರ್ಬೋದು, ಇದೆಲ್ಲವೂ ನಿಮ್ಮ ಜೊತೆ ಇರ್ತಕ್ಕಂಥ ನಿಮ್ಮ ಕನೆಕ್ಷನನ್ನು ಇಂಪ್ರೂವ್ ಮಾಡುತ್ತೆ. ವರ್ಷಕ್ಕೆ ಒಂದು ಸತಿ ಆದರೂ ಫ್ಯಾಮಿಲಿ ಜೊತೆಲ್ಲ ಹೋಗ್ತೀರಾ ಹೌದು, ಆದರೆ ಒಂದು ಸತಿ ಆದರೂ ಸೋಲೋ ಟ್ರಿಪ್ಪಿಗೆ ಹೋಗಿ ನಿಮ್ಮ ಜೊತೆ ಆ ಕನೆಕ್ಷನನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.